2028ಕ್ಕೆ ನಿಖಿಲ್ ಕುಮಾರಸ್ವಾಮಿಯವರನ್ನ ನಾವು ಮುಖ್ಯಮಂತ್ರಿ ಮಾಡೇ ತೀರ್ತೀವಿ ಅಂತ ದೇವಸ್ಥಾನಗಳ ಮೇಲೆ ಪ್ರತಿಜ್ಞೆ. ಯಾರು ಮಾಡ್ತಾ ಇರುವಂತಹದ್ದು ಪ್ರತಿಜ್ಞೆ? JDS ಪಕ್ಷದ ಎಲ್ಲ ಯಂಗ್ ಸ್ಟಾರ್ಸ್ಗಳು ಪ್ರತಿಜ್ಞೆಗಳನ್ನು ಮಾಡ್ತಾ ಇದ್ದಾರೆ, ಪ್ರತಿಜ್ಞೆ ಮಾಡ್ತಾ ಇದ್ದಾರೆ. 2028ಕ್ಕೆ ನಿಖಿಲ್ ಕುಮಾರಸ್ವಾಮಿ ಅವರನ್ನ ಮುಖ್ಯಮಂತ್ರಿ ಮಾಡಿ ತೋರಿಸ್ತೀವಿ. ಇಡೀ ಕರ್ನಾಟಕ ಆಶ್ಚರ್ಯ ಹೋಗ್ತಾ ಇದೆ ಇವರ ಮಾತುಗಳನ್ನು ಕೇಳಿ, ಇವರ ಪ್ರತಿಜ್ಞೆಗಳನ್ನು ಕೇಳಿ. ಎಲ್ಲೆಲ್ಲಿ ಯಾವ್ಯಾವ ದೇವಸ್ಥಾನಗಳ ಮೇಲೆ ಪ್ರತಿಜ್ಞೆ, 2028ಕ್ಕೆ ನಿಖಿಲ್ ಕುಮಾರಸ್ವಾಮಿ ಅವರನ್ನ ಮುಖ್ಯಮಂತ್ರಿ ಮಾಡ್ತೇವೆ, ತಾಕತ್ತಿದ್ರೆ ತಡೀರಿ ಅಂತ. JDS ಪಕ್ಷದ ಮುಖ್ಯಮಂತ್ರಿಗಳನ್ನ ಮಾಡ್ತೀವಿ ನಾವು ನಿಖಿಲ್ ಕುಮಾರಸ್ವಾಮಿ ಅವರನ್ನ ಅಂತ JDS ಪಕ್ಷದ ಯಂಗ್ ಸ್ಟಾರ್ಸ್ಗಳು ಹೇಳ್ತಾ ಇರುವಂಥದ್ದು. GT Deve Gowda ಅವರ ಒಂದು ಸಮೀಪದಲ್ಲಿರ್ತಕ್ಕಂತಹ ಆಪತ್ ಬಾಂಧವ ಆಗಿರುವಂತಹ ಹರೀಶ್ ಗೌಡ ಹೇಳ್ತಾ ಇರುವಂಥದ್ದು, GT Harish Gowda, ನಾವು ಮುಖ್ಯಮಂತ್ರಿ ಮಾಡೇ ತೀರ್ತೀವಿ, ತಾಕತ್ತಿದ್ರೆ ತಡೀರಿ ಅಂತ ದೇವಸ್ಥಾನಗಳ ಮೇಲೆ ಆನೆ ಪ್ರತಿಜ್ಞೆ. ಇಂತಹ ಪ್ರತಿಜ್ಞೆಯನ್ನ ಮಾಡ್ತಾ ಇರೋದು ಯಾಕೆ? ಹಾಗಾದ್ರೆ ಕುಮಾರಸ್ವಾಮಿ ಅವರು ಏನಾಗಬಹುದು? ಕೇಂದ್ರದಿಂದ ಬರೋದೇ ಇಲ್ವಾ? ಹಾಗಾದ್ರೆ ಅವರು ಕೇಂದ್ರದಿಂದ ಅವ್ರನ್ನ ಬರಕ್ ಬಿಡೋದಿಲ್ಲ. ಇದೆಲ್ಲ ನಮಗೆ ನೋಡಿದ್ರೆ ಕರ್ನಾಟಕದ ಜನತೆಗೆ ಒಂಥರ ವಿಚಿತ್ರ ಅನ್ಸ್ಬಿಡ್ಬೋದು, ಅವ್ರೆಂಗ್ರಿ ನಿಖಿಲ್ ಕುಮಾರಸ್ವಾಮಿ ಹೆಂಗ್ ಮುಖ್ಯಮಂತ್ರಿ ಆಗ್ತಾರೆ ಅಂತ. ಆದ್ರೆ ಹಿಂದಕ್ಕೆಲ್ಲ ನಾವು ನೋಡ್ಕೊಂಡ್ ಬಂದಿದೀವಲ್ಲ ಯಾವ ರೀತಿ ನಡೆದೋಗಿದೆ ಅಂತ. BJP ಕಾಂಗ್ರೆಸ್ಗೆ ಹತ್ಕೊಂತು, BJPಗೆ ಕೇವಲ ಒಂದು 7 ಸೀಟ್ ಕಡಿಮೆ ಬಿತ್ತು. ಅವಾಗ ಹೋಗಿ ಮುಖ್ಯಮಂತ್ರಿ ಸ್ಥಾನದ ಗದ್ದುಗೆ ಮೇಲೆ ಕುತ್ಕೊಂಡಿರೋರು ಯಾರು? ಕುಮಾರಸ್ವಾಮಿಯವರು. ಅದೇ ರೀತಿ ಮುಂದೆ ಬರುವಂತ 2028ರ ಚುನಾವಣೆಯಲ್ಲಿ ಏನಾದರೂ ಈ ಕಡೆ ಕಾಂಗ್ರೆಸ್ಗೂ ಮೆಜಾರಿಟಿ ಇಲ್ಲ, ಈ ಕಡೆ BJPಗೆ ಮೆಜಾರಿಟಿ ಇಲ್ಲ, ಆ ಸಂದರ್ಭದಲ್ಲಿ ಬರೋದು ಯಾರು? JDS. ಆಗ ಕಿಂಗ್ ಆಗೋದು ಯಾರು? JDS. ಈ ತರ ಆಗತ್ತೆ ಅನ್ನುವಂತಹದ್ದನ್ನ ಮೊದಲೇ ಊಹೆ ಮಾಡ್ಕೊಳ್ತಾ ಇದ್ದಾರಾ GT Harish Gowda ಅನ್ನುವಂಥದ್ದು ಕೇಳಿ ಬರ್ತಾ ಇದೆ. ಪ್ರತಿಜ್ಞೆ, ದೇವರ ಮೇಲೆ ಪ್ರತಿಜ್ಞೆ ಸಾಮಾನ್ಯ ಅಲ್ಲ. ದೊಡ್ಡ ದೊಡ್ಡ ದೇವರಗಳ ಮೇಲೆ ಪ್ರತಿಜ್ಞೆ ಮಾಡಿ ಹೇಳ್ತಾ ಇದ್ದಾರೆ 2028ಕ್ಕೆ ನಿಖಿಲ್ ಕುಮಾರಸ್ವಾಮಿ CM ಆಗ್ತಾರೆ ಅಂತ. ಎಲ್ಲ JDS ಪಕ್ಷದ ಯಂಗ್ ಸ್ಟಾರ್ಸ್ಗಳ ಬೇಡಿಕೆ ಅದಾಗಿದೆ, ನಿಖಿಲ್ ಕುಮಾರಸ್ವಾಮಿ ಮುಖ್ಯಮಂತ್ರಿ ಆಗಬೇಕು. ಹೇಳಲಿಕ್ಕಾಗಲ್ಲ ನೋಡಿ ಯಾವ ಸಂದರ್ಭದಲ್ಲಿ ಇದು ರಾಜಕೀಯ ಅದೃಷ್ಟಕ್ಕಿಂತ ಹಣೆ ಬರ ಬಹಳ ದೊಡ್ಡದು, ಏನು ಹೇಳಕ್ಕಾಗಲ್ಲ. ಲಕ್ಕಿ ಅಂತೇಳಿ ಕರೀತಾರಲ್ಲ ಹಂಗೆ. ಅದೇ ಹೇಳಿದ್ನಲ್ಲ, BJP Congress, BJP 7 seat ಕಡಿಮೆ ಬಿದ್ದಾಗ ಮೆಜಾರಿಟಿ ಆಗ್ಲಿಕ್ಕೆ ಅವಾಗ ಕಾಂಗ್ರೆಸ್ ಅವ್ರನ್ನ ಕರ್ಕೊಂಡೋಗಿ ಈ ಕುಮಾರಸ್ವಾಮಿ ಅವ್ರನ್ನ ಮುಖ್ಯಮಂತ್ರಿ ಮಾಡಿದ್ರು. ಕಾರಣ ಅಧಿಕಾರ ಬೇಕು. ಏನ್ ಮಾಡ್ಲಿಕ್ಕಾಗತ್ತೆ? ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗ್ಲಿಲ್ವಾ? ಹೇಳಲಿಕ್ಕಾಗೋದಿಲ್ಲ. ಯಾವಾಗ ಬೇಕಾದ್ರೂ ಏನ್ ಬೇಕಾದ್ರೂ ನಡೆದೋಗ್ಬೋದು, ರಾಜಕೀಯ ಇದು. ಮುಂದಿನ ಬಾರಿ 2028ಕ್ಕೆ ಏನಾದರೂ BJPಗೂ ಮೆಜಾರಿಟಿ ಇಲ್ಲ, ಈ ಕಡೆ ಕಾಂಗ್ರೆಸ್ಗೂ ಮೆಜಾರಿಟಿ ಇಲ್ಲ ಅಂದ್ರೆ GT Harish Gowda ಅವರು ಹೇಳ್ದಂಗೆ ಅಥವಾ JDS ಪಕ್ಷದ ಯಂಗ್ ಸ್ಟಾರ್ಸ್ಗಳು ಹೇಳ್ತಾ ಇರುವ ಹಾಗೆ ನಿಖಿಲ್ ಕುಮಾರಸ್ವಾಮಿ ಮುಖ್ಯಮಂತ್ರಿ ಆಗ್ಬೋದು. ಯಾಕಾಗಬಾರ್ದು? ಇಂತಹ ಸಿಚುವೇಶನ್ಗಳಲ್ಲಿ ಕ್ರಿಯೇಟ್ ಆಗ್ತಾ ಇರುವಂಥದ್ದು. ಒಟ್ನಲ್ಲಿ ಹೇಗಾದ್ರೂ ಮಾಡಿ JDS ಪಕ್ಷದ ಕೀರ್ತಿಯನ್ನ ಹೆಚ್ಚಿಸಬೇಕು, JDS ಪಕ್ಷದ ಉನ್ನತ ಸ್ಥಾನವನ್ನು ಎತ್ತಿ ತೋರಿಸಬೇಕು ಅನ್ನುವಂಥದ್ದು JDS ಪಕ್ಷದ ಯಂಗ್ಸ್ಟಾರ್ಸ್ಗಳ ಇವತ್ತಿನ ಹೇಳಿಕೆಗಳು, ಇವತ್ತಿನ ನಡವಳಿಕೆ. ಹೇಗಾದರೂ ಮಾಡಿ ನಿಖಿಲ್ ಕುಮಾರಸ್ವಾಮಿ ಅವರನ್ನ ದೊಡ್ಡ ಮಟ್ಟದಲ್ಲಿ ಒಯ್ಬೇಕು, ಹೇಗಾದರೂ ಮಾಡಿ ನಿಖಿಲ್ ಕುಮಾರಸ್ವಾಮಿ ಅವರನ್ನ ದೊಡ್ಡ ಮನುಷ್ಯನನ್ನಾಗಿ ಮಾಡಬೇಕು. ಅದರ ಜೊತೆಗೆ ಕಾಂಗ್ರೆಸ್ ಬಿಜೆಪಿಯನ್ನ ಒಂದು ರೀತಿಯಾಗಿ ಇವೆರಡಕ್ಕೂ ಕೂಡ ಕಿಂಗ್ ಆಗಬೇಕು. ಯಾರು? JDS Janata Dal ಪಾರ್ಟಿಯ ನಿಖಿಲ್ ಕುಮಾರಸ್ವಾಮಿ. ಇದೆಲ್ಲವನ್ನ ನೋಡ್ತಾ ಇದ್ರೆ ಈ ಕಾಂಗ್ರೆಸ್ ಪಕ್ಷದ ಮತ್ತು ಬಿಜೆಪಿ ಪಕ್ಷದ ಎರಡು ಪಕ್ಷಗಳಿಗೆ ಏನಾದರೂ 2028ರಲ್ಲಿ ಹೊಡೆತ ಬಿದ್ದಿದ್ದೇ ಆದರೆ, ಇವರ ಕನಸಿನಂತೆ ಅದು ನನಸಾಗುವುದೇ ಇದ್ರೆ, ಏನಾದರೂ ಭಾರತ ಜನತಾ ಪಾರ್ಟಿಗೆ ಮತ್ತು ಕಾಂಗ್ರೆಸ್ ಪಾರ್ಟಿಗೆ ಎರಡಕ್ಕೂ ಕೂಡ ಮೆಜಾರಿಟಿ ಸಿಗಲಿಲ್ಲ ಅಂದ್ರೆ ಆಗ ಕಿಂಗ್ ಆಗದೆ ನಿಖಿಲ್ ಕುಮಾರಸ್ವಾಮಿ, JDS Janata Dal party. ಆಗ ಸಹಜವಾಗಿ ಅವರು ಕಂಡಂತ ಕನಸು ನನಸಾಗ್ಬಿಡತ್ತೆ. ಯಾಕಂದ್ರೆ ಯಾರು ಅವರಿಗೆ ಮುಖ್ಯಮಂತ್ರಿ ಸ್ಥಾನವನ್ನು ಕೊಡ್ತೀನಿ ಅಂತಾರೋ ಆ ಕಡೆ ಜಂಪ್ ಆಗ್ತಾರೆ. ಆಗ ಸರಳವಾಗಿ ಮುಖ್ಯಮಂತ್ರಿ ಸ್ಥಾನವನ್ನ ನಿಖಿಲ್ ಕುಮಾರಸ್ವಾಮಿ ಅವರು ಪಡ್ಕೊಳ್ತಾರೆ. ಆಗಲ್ಲ ಅಂತ ಯಾರಿಗೂ ಹೇಳಕ್ಕಾಗಲ್ಲ. ಇದು ರಾಜಕೀಯ, ಇದು ಮನೆಯಲ್ಲಿ ಕುತ್ಕೊಂಡು ಮನೆ ಬಗೆಹರಿಸ ನ್ಯಾಯ ಮಾಡ್ದಂಗಲ್ಲ. ರಾಜಕೀಯದಲ್ಲಿ ಏನು ಬೇಕಾದ್ರೂ ನಡೆದೋಗುತ್ತೆ. ಯಾವನು ಬೇಕಾದ್ರೂ ಯಾವುದು ಪಟ್ಟ ಬೇಕಾದ್ರೂ ಏರ್ಬಿಡ್ತಾನೆ ಒಂದು ಸಿಚುವೇಶನ್ಸ್ಗಳು ಬಂದಾಗ. ಇನ್ನು ನಿಖಿಲ್ ಕುಮಾರಸ್ವಾಮಿ ಮುಖ್ಯಮಂತ್ರಿ ಆಗೋದೇನು ದೊಡ್ಡದಲ್ಲ. ಈ ರೀತಿ ಆದರೆ ಖಂಡಿತ ನಿಖಿಲ್ ಕುಮಾರಸ್ವಾಮಿ ಮುಖ್ಯಮಂತ್ರಿ ಆಗ್ತಾರೆ. ಅದನ್ನು GT Harish Gowda ಅವರು ಹೇಳಿರೋದು ಆಗಲ್ಲ ಅಂತ ಹೇಳಲಿಕ್ಕಾಗಲ್ಲ. ಯಾವಾಗ ಹೆಂಗ್ ಬೇಕಾದರೂ ಗಾಳಿ ಯಾವ ಕಡೆಯಿಂದ ಬೀಸತ್ತೆ ಗೊತ್ತಿಲ್ಲ. ಗಾಳಿ ಬೀಸತ್ತೆ, ಯಾವ ದಿಕ್ಕಿನಿಂದ ಬೀಸತ್ತೆ ಅಂತ ಯಾರಿಗೆ ಗೊತ್ತಿದೆ? ಯಾವ ದಿಕ್ಕಿನಿಂದ ಬೇಕಾದರೂ ಬೀಸ್ಬಿಡ್ಬೋದು. ಹಾಗಾಗಿ 2028ರಲ್ಲಿ ಯಾವುದೇ ಅಂದರೆ ರಾಷ್ಟ್ರೀಯ ಪಕ್ಷಗಳಾಗಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷಕ್ಕೆ ಮತ್ತು JDS ಪಕ್ಷ ಹೊರತುಪಡಿಸಿ BJP ಪಕ್ಷಕ್ಕೆ, ಇವೆರಡೂ ಪಕ್ಷಕ್ಕೆ ಮೆಜಾರಿಟಿ ಆಗಲಿಲ್ಲ ಅಂದರೆ, BJP ಮತ್ತು ಕಾಂಗ್ರೆಸ್ ಎರಡೂ ಮೆಜಾರಿಟಿ ಆಗಲಿಲ್ಲ ಅಂದರೆ ಆಗ ಕಿಂಗ್ ಆಗದೆ ನಿಖಿಲ್ ಕುಮಾರಸ್ವಾಮಿ, JDS Janata party. ಆಗ ಆರಾಮಾಗಿ ನಿಖಿಲ್ ಕುಮಾರಸ್ವಾಮಿ ಮುಖ್ಯಮಂತ್ರಿ ಆಗಬಹುದು, ಮುಖ್ಯಮಂತ್ರಿ ಗದ್ದುಗೆಯನ್ನು ಏರಬಹುದು. ಇದನ್ನ ಏರಲ್ಲ, ಇದನ್ನ ಏರ್ಲಿಕ್ಕೆ ಆಗಲ್ಲ, ಅದೆಲ್ಲ ಕನಸಿನ ಮಾತು ಹಿಂಗೆಲ್ಲ ಹೇಳ್ತಾ ಇದ್ರು. ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಇದೇ ಯಾರೋ ಸಿದ್ದರಾಮಯ್ಯನವರು ಹೇಳ್ತಾ ಇದ್ರು, ಏ ನೀನು ನಮ್ಮ ಅಪ್ರಾಣೇ ನೀನು ಮುಖ್ಯಮಂತ್ರಿ ಆಗಲ್ಲ ಕಣ ಈ ಬಾರಿ, ನಮ್ಮ ಅಪ್ರಾಣೇ ನೀನು ಮುಖ್ಯಮಂತ್ರಿ ಆಗಲ್ಲ ಅಂತ. ಕೊನೆಗೆ ಈ ಕಡೆ BJPಗೂ ಮೆಜಾರಿಟಿ ಆಗಲಿಲ್ಲ, ಕಾಂಗ್ರೆಸ್ಗೂ ಮೆಜಾರಿಟಿ ಆಗಲಿಲ್ಲ. ಕರ್ಕೊಂಡು ಬಂದು ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಮಾಡಿದ್ದು ಇವರು ಕುಮಾರಸ್ವಾಮಿ ಅವರನ್ನ. ರಾಜಕೀಯ ಇದು ಹೇಳ್ದಂಗೆಲ್ಲ ಇರಲ್ಲ, ಮಾಡ್ದಂಗೆಲ್ಲ ಇರಲ್ಲ. ಸಿಚುವೇಶನ್ಸ್ಗಳು, ಜನರ ಮೈಂಡ್ಸ್ಗಳು ಯಾವಾಗ ಏನು ಬೇಕಾದರೂ ಅಂಕಿ ಸಂಖ್ಯೆ ಬದಲಾವಣೆಗಳಾಗ್ಬಿಡ್ಬೋದು. ಅಂಕಿ ಸಂಖ್ಯೆಗಳ ಬದಲಾವಣೆ ಆದರೆ ಇಬ್ಬರ ಜಗಳ ಮೂರನೇವನಿಗೆ ಲಾಭ, ಗಾದೆ ಇದೆಯಲ್ಲ, ಅದೇ ರೀತಿಯಾಗ ನಡೆದು ಹೋಗುತ್ತೆ. ಅದು ಒಂದು ಇರ್ತಕ್ಕಂಥದ್ದು. ಹಾಗಾಗಿ ಅದನ್ನ ಉಲ್ಲೇಖ ಮಾಡಿ ಅದನ್ನೇ ತಲೆಯನ್ನಾಗಿ ಓಡಿಸಿ ಇದ್ಯಾರಪ್ಪ ಜಿಟಿ ಹರೀಶ್ ಗೌಡ ಅವರು ಹೇಳಿರುವಂಥ ಹೇಳಿಕೆ, ಅದು ದೇವರ ಮೇಲೆ ಪ್ರಮಾಣ ಮಾಡಿ ನಿಖಿಲ್ ಕುಮಾರಸ್ವಾಮಿ 2028ರ ಸಿಎಂ, ಇದು ದೇವರ ಮೇಲೆ ಆಣೆ ಎನ್ನುವಂಥ ನಿಟ್ಟಿನಲ್ಲಿ ಒಂದಿಷ್ಟು ಆಣೆಗಳನ್ನು ಮಾಡಿ ಜಿಟಿ ಹರೀಶ್ ಗೌಡ ಹೇಳಿರುವಂಥದ್ದು. ಹಾಗೆ ಯಂಗ್ ಸ್ಟಾರ್ಸ್ಗಳು ಎಲ್ಲ JDS Young ಸ್ಟಾರ್ಸ್ಗಳು ಸಹ ನಿಖಿಲ್ ಕುಮಾರಸ್ವಾಮಿ 2028ಕ್ಕೆ ಸಿಎಂ ಮಾಡೋದೇ ಗುರಿಯಾಗಿಟ್ಕೊಂಡು ಇವತ್ತು JDS ಸಮಾವೇಶಗಳು, JDS ಕಟ್ಟತಕ್ಕಂತಹ ಸನ್ನಿವೇಶಗಳನ್ನು ಮಾಡ್ತಾ ಇರುವಂಥದ್ದು. ನೋಡೋಣ ಕಾದು, ಯಾವಾಗ ಯಾರ ಹಣೆ ಬರ ಹೇಗಿರುತ್ತೋ, ಯಾರ ಅದೃಷ್ಟ ಹೇಗೆ ಕುಲಾಯಿಸುತ್ತೋ, ಯಾರ್ದು ಹೇಗೆಲ್ಲ ಆಗತ್ತೋ ಅನ್ನುವಂಥದ್ದು ಗೊತ್ತಿರೋದಿಲ್ಲ. ಒಟ್ಟಿನಲ್ಲೇ JDS ಪಕ್ಷದ ಕನಸಿಟ್ಕೊಂಡಿರುವಂತಹ ಆ ಯಂಗ್ ಸ್ಟಾರ್ಸ್ಗಳಿಗೆ ಒಳ್ಳೇದಾಗಲಿ ಅಂತ ಕೇಳ್ಕೊಳ್ಳೋಣ. Okay, thank you so much. ಮತ್ತೆ ಇಂಥ ರಾಜಕೀಯ ಸುದ್ದಿಗಳನ್ನು ನಿಮ್ಮ ಮುಂದೆ ಇಡ್ತಾನೆ ಇರ್ತೇನೆ. ಮತ್ತೆ ಸಿಗೋಣ.